ID card ಯಾವ ಸ್ಟೇಷನ್ ಸರ್ ನಿಮ್ದು?
ಏನು ಯಾವ ಸ್ಟೇಷನ್?
ಏನು ದುಡ್ಡು ತೊಗೊಂತ ಇದೀರಾ?
ಏನು ದುಡ್ಡು?
ದುಡ್ಡು ಏನು ತೊಗೊಂತ ಇದೀರಿ ಈಗ?
ಚೇಂಜ್ ಕೊಡ್ಬೇಕಾಯ್ತು.
ಯಾರು?
ಅವರು.
ನಿಜನಾ?
ಹಾಂ.
ಸರ್, ID card ಕೊಡಬೇಕು.
ಇಲ್ಲ ಸರ್, ಯಾವ
ID card ಕೊಡಿ, ID card ಕೊಡಿ. ನಿಮ್ದು ಯಾವ ಸ್ಟೇಷನ್ ನಿಮ್ದು? ID card ಕೊಡಿ. ವಿಡಿಯೋ ಕವರೇಜ್ ಮಾಡಪ್ಪ. ಏನ್ ಕಾಫ್ ಮಾಡ್ಬೇಕು? ದಂಧೆ ಮಾಡ್ತಾ ಇದ್ರಿ ನೀವು. ಆ ವಿದ್ಯೆ ಬರ್ಪಾಯಿಗಳು ಸಾಯ್ತಾ ಇದಾರೆ ಜನ. ಯೋಗ ಇದೇ ಕೆಲ್ಸಗಳು ನಿಮ್ದು. ನಾನು ನೆನ್ನೆ ದಿನ ನಿಮ್ಮನ್ನ ನೋಡ್ತೀನಿ, ನೆನ್ನೆನು ನಿಮ್ಮನ್ನ ನೋಡ್ತೀನಿ ಸರ್. ನಿಮ್ ಡೀಟೇಲ್ ನಾನು ಈ ಅರ್ಧ ಗಂಟೆ ನಾನು ತೆಗಿಸ್ತೀನಿ. ಸತ್ಯ ಏನು ಅಂತ ಒಪ್ಕೊಬೇಕು, ಪ್ಲಸ್ ಇಲ್ಲಿ ಕ್ಲಿಯರ್ ಆಗ್ಬೇಕಿದೆ ಏನು ಸಮಸ್ಯೆ ಅಂತ. ಸರ್ ನಮಸ್ಕಾರ. ID card ತೆಗೀರಿ,
ಏನು ಹೇಳಿ ಸರ್?
ID card ತೆಗೀರಿ ಸರ್. ID card open ಮಾಡಿ,
ಏನಕ್ಕೆ ID card?
ID card open ಮಾಡಿ. ಯಾವ ಸ್ಟೇಷನ್ ನಿಮ್ಮದು?
ಹಾಂ, ಇಲ್ಲ, ಏನಕ್ಕೆ ID card?
ಯಾವ ಸ್ಟೇಷನು? ID card ಯಾವ ಸ್ಟೇಷನ್ ಸರ್ ನಿಮ್ಮದು?
ಏನು ಯಾವ ಸ್ಟೇಷನ್?
ಏನು ದುಡ್ಡು ತೊಗೊಂತ ಇದೀರಾ?
ಏನು ದುಡ್ಡು?
ದುಡ್ಡು ಏನು ತೊಗೊಂತ ಇದೀರಿ ಈಗ?
ಚೇಂಜ್ ಕೊಡ್ಬೇಕಾಯ್ತು.
ಯಾರು?
ಅವರು.
ನಿಜನಾ?
ಹಾಂ. ಏನು ಫೋಟೋ ತೆಗಿತಾ ಇದ್ರ?
ಕೇಳಿದೆ ಯಾವ ಸ್ಟೇಷನ್ ಅಂತ ಅಂದ್ಬಿಟ್ಟು ಯಾವುದೋ ಒಂದು ಮಾಹಿತಿ ಬಂತು.
ಏನಂತ? ಇಲ್ಲ, ಆಫ್ ಮಾಡಿ ಮೊಬೈಲ್ ಆಫ್ ಮಾಡಿ.
ಆಫ್ ಮಾಡೋದಲ್ಲ, ಹೇಳಿ ವಿಚಾರ ಹೇಳಿ.
ಏನು ವಿಚಾರ?
ಏನು ಚೇಂಜ್ ಕೊಡ್ಬೇಕಾಯ್ತಾ?
ಹಾಂ.
ನಿಮ್ಮ ಹೆಸರೇನು ಹೇಳಿ?
ಇಲ್ಲ, ಏನು ಕೇಳಿ.
ನಿಮ್ಮ ಹೆಸರೇನು ಹೇಳಿ ಕೇಳಿದೆ.
ಇಲ್ಲ, ಏನಕ್ಕಂತ ಹೇಳಿ.
ನಿಮ್ಮ ಹೆಸರೇನು ಹೇಳಿ?
ಇಲ್ಲ, ನೀವೇನು ಫೋಟೋ ತೆಗಿತಿದ್ರ ಅಂತ.
ಇಲ್ಲಿ ಯೋಗ ದುಡ್ಡು ತಗೊಂಬರ್ತಿದ್ದಾರೆ ಗಾಡಿಗಳ ಹತ್ರ, ಇಲ್ಲಿ ಇವ್ರಗಳ ಹತ್ರ ತಗೊಂತಿದ್ದಾರೆ. ನಾನು ಅದಕ್ಕೆ ನಾವು ಇನ್ನು ಇದು ಮಾಡ್ತಾ ಇದೀವಿ.
ಅಲ್ಲ, ಯಾರು ತಗೊಂತಿದ್ರ ಅಂತ ಹೇಳಿ, ಅವ್ರಿಗೆ ಹೇಳಿ, ನಮ್ಗೆ ಹೇಳಿದ್ರೆ.
ನೀವು ಎಲ್ಲಿರೋದು ಹೇಳಿ?
ನಾವ್ ಇಲ್ಲೇನೆ ಬಂದ್ಬಿಟ್ಟೇನೆ.
ಬಾಗಲಗುಂಟೆನೆಯಾ? ನಿಮ್ಮ ಹೆಸರು?
ನೀವು ಫಸ್ಟ್ ಕ್ಯಾಮ್ರಾ ಆಫ್ ಮಾಡಿ.
ಇಲ್ಲ, ಆಫ್ ಮಾಡ್ತೀನಿ ಹೇಳಿ. ನಿಮ್ಮ ಹೆಸರೇನು ಹೇಳಿ?
ನೀವು ಆಫ್ ಮಾಡಿ ಫಸ್ಟ್.
ನೀವು ಆಫ್ ಮಾಡಿ ಹೇಳಿ ಸರ್.
ನೀವು ಆಫ್ ಮಾಡಿ ಸರ್.
ನಿಮ್ಮ ಡೀಟೇಲ್ ಬೇಕು ನನಗೆ.
ಡೀಟೇಲ್ ಕೊಡ್ತೀನಿ, ಆಫ್ ಮಾಡಿ.
500 ರೂಪಾಯಿ ಎಂತ ಇಸ್ಕೊಂಡ್ರಿ?
ಅವ್ರು ಕೊಡ್ಬೇಕಾಯ್ತು ಚೇಂಜು.
ಏನಪ್ಪ? ಹಾ,
ಕೇಳಿ.
ಕೇಳೋದಲ್ಲ. ಏನು ಯಾರ್ಯಾರು? ಹಾ, ಪೊಲೀಸ್ನವರಾ? ಕರೆಕ್ಟಾಗಿ ಹೇಳ್ಬೇಕು.
ಏಯ್, ನಿಮ್ಗೇನು ತಲೆ?
ID card ಕೊಡಿ ಸರ್. ಸರ್, ID card ಕೊಡಬೇಕು.
ಇಲ್ಲ ಸರ್, ಯಾವ
ID card ಕೊಡಿ, ID card ಕೊಡಿ. ನಿಮ್ದು ಯಾವ ಸ್ಟೇಷನ್ ನಿಮ್ದು? ID card ಕೊಡಿ. ವಿಡಿಯೋ ಕವರೇಜ್ ಮಾಡಪ್ಪ. ID card ಕೊಡಿ. ಆಟ ಆಡ್ತಾ ಇದ್ರಿ ನೀವು ಹಂಗೆ, ಬಡವ್ರ ಬಗ್ರ ಸುಲಿಗೆ ಮಾಡ್ತಾ ಇದ್ರಿ ನೀವು.
ಇಲ್ಲ ಸರ್, ನೀವು ಆಫ್ ಮಾಡಿ ಸರ್.
ID card ಕೊಡ್ರಿ, ID card ಕೊಡ್ರಿ ಫಸ್ಟ್. ID card ಕೊಡಿ. ಯಾವ ಸ್ಟೇಷನ್ ನಿಮ್ದು?
ಇಲ್ಲ, ಆಫ್ ಮಾಡಿ ಸರ್.
ನೀವು ಇನ್ಸ್ಪೆಕ್ಟರ್ ನಂಬರ್ ಕೊಡಿ, ನಂಬರ್ ಕೊಡಿ ಸರ್.
ನಿನ್ಗೆ ನಾಚಿಕೆ ಆಗಲ್ವ ನಿಂಗೆ? ಹಾ, ಏಂತು ಕೊಡ್ತೀರಿ ಅಂತಾರೆ ಎಲ್ಲ ದುಡ್ಡು ನೀವು? ಹಾ, ದಂಧೆ ಮಾಡ್ಕೊಂಬಿಡಿ, ಏಂತು ಕೊಡ್ತೀರಿ ಅಂತ ದುಡ್ಡು ನೀವು? 500 ರೂಪಾಯಿ ತೊಗೊಂಡ್ರಲ್ಲ, ಏಂತು ತೊಗೊಂಡ್ರಿ ಸರ್?
500 ರೂಪಾಯಿ ನನಗೆ.
ನೀವು ಯಾವ ಸ್ಟೇಷನ್? ನನಗೆ ಫುಲ್ ಡೀಟೇಲ್ ಬೇಕು immediately.
ನೀವು camera
Immediately I want details please.
Sir, camera off ಮಾಡಿ sir.
Camera why should off me? ಏನ್ ಆಫ್ ಮಾಡ್ಬೇಕು? ದಂಧೆ ಮಾಡ್ತಾ ಇದಾರೆ ನೀವು. ಆ ವಿದ್ಯೆ ಬಡಪಾಯಿಗಳು ಸಾಯ್ತಾ ಇದಾರೆ ಜನ. ಯೋಕ ಇದೇ ಕೆಲ್ಸಗಳು ನಿಮ್ದು. ನಾನು ನೆನ್ನೆ ದಿನ ನಿಮ್ಮ ನೋಡ್ತೀನಿ, ನೆನ್ನೆನು ನಿಮ್ಮ ನೋಡ್ತೀನಿ. ಒಂದ್ ನಂಬರ್ ತಗೊಳಪ್ಪ, ನಮ್ಮ ಅಧ್ಯಕ್ಷರ ನಂಬರ್ ಡೀಟೇಲ್ ಮಾಡ್ತದೆ. ಮೊಬೈಲ್ ಇದೆ ಸರ್?
Sir off sir.
ID card ಕೊಡಿ. ನೀವ್ ಯಾವ ಸ್ಟೇಷನ್ ಏನು, ನಿಮ್ ಫುಲ್ ಡೀಟೇಲ್ ಬೇಕೀಗ.
ಯಾವ ಸ್ಟೇಷನ್
ಬಂಧುಗಳೇ ನಮಸ್ಕಾರ. ನಾವು Karnataka ರಾಷ್ಟ್ರ ಸಮಿತಿ ಪಕ್ಷದ ಚೆನ್ನಯ್ಯ ಅಂತ ಸಂಚಾಲಕರು. ಡೈಲಿ ಇದೇ ಕೆಲಸ ಮಾಡ್ತಿದ್ದಾರೆ ಈ ವ್ಯಕ್ತಿ. ನಾನು 2-3 ದಿನ ಇದೇ ತರ ನೋಡ್ತಾ ಇದ್ದೀನಿ. ಅಲ್ಲಿ ಮುಂದೆಗಡೆ ಗಾಡಿ. ಬನ್ನಿ ಸರ್,
ಆಫ್ ಮಾಡಿ ಸರ್ ಕ್ಯಾಮ್ರಾ.
ನೀನ್ ಬನ್ನಿ. ನಾನೇನ್ ಕೇಳ್ತೀನೋ ಅದಕ್ಕೆ ಆನ್ಸರ್ ಮಾಡಿದ್ರೆ ಸರಿ, ಓಕೆ ಫೈನ್. ನೀವು ನೋಡಿ, ಪಾಪ ಬಡಪಾಯಿಗಳು ಹೆಂಗ ಜೀವನ ಕಟ್ಕತ್ತಿದ್ದಾರೆ ಇಲ್ಲೆಲ್ಲ. ನಿಮ್ಮಂತರ್ ಮಕ್ಕಳು, ದೊಡ್ಡ ದೊಡ್ಡ ರಾಜಕಾರಣಿಗಳು ಮಕ್ಕಳು, ದೊಡ್ಡ ದೊಡ್ಡ ಎಂತೆಂತವ್ರ ಮಕ್ಕಳೆಲ್ಲ ಬಂದಿಲ್ಲಿ ಆದಿ ಬೀದಿಲಿ ಜೀವನ ಮಾಡಲ್ಲ. ಓಕೆ ಫೈನ್, ನಾನೇನ್ ಕೇಳ್ತೀನಿ ಅದಕ್ಕೆ ಆನ್ಸರ್ ಮಾಡ್ಬೇಕು.
ನೀವು ಆಫ್ ಮಾಡಿ ಸರ್, ಕ್ಯಾಮ್ರಾ ಆಫ್ ಮಾಡಿ ಸರ್, ಕ್ಯಾಮ್ರಾ ಆಫ್ ಮಾಡಿ.
ನೀವು ಯಾವ ಸ್ಟೇಷನ್ ಲಿಮಿಟ್ ನಿಮ್ದು
ನಾವು ಸ್ಟೇಷನ್ ಇಲ್ಲ ಸರ್, ನಾನು ಯಾವುದು ಸ್ಟೇಷನ್ ಅಲ್ಲ, ನಾನು ಏನೂ ಅಲ್ಲ
ಸರ್? ನಿಮ್ ಡೀಟೇಲ್ ನಾನು ಈ ಅರ್ಧ ಗಂಟೆ ನಾನು ತೆಗಿಸ್ತೀನಿ. ಸತ್ಯ ಏನು ಅಂತ ಒಪ್ಕೊಬೇಕು, ಪ್ಲಸ್ ಇಲ್ಲಿ ಕ್ಲಿಯರ್ ಆಗ್ಬೇಕಿದೆ ಏನು ಸಮಸ್ಯೆ ಅಂತ ಕೇಳಿಸ್ತಾ ಸರ್?
ಸರ್. ಏನು ಸತ್ಯ ಅಂತ ನೀವು ಕ್ಯಾಮ್ರಾ ಆಫ್ ಮಾಡಿ ಸರ್, ಮೊಬೈಲ್ ಆಫ್ ಮಾಡಿ, ಮೊಬೈಲ್ ಆಫ್ ಮಾಡಿ ಸರ್, ಮೊಬೈಲ್ ಆಫ್ ಮಾಡಿ.
ಕ್ಯಾಮ್ರಾ ಯಾಕೆ ಆಫ್ ಮಾಡ್ಲಿ? ಕ್ಯಾಮ್ರಾ ಯಾಕೆ ಆಫ್? ನಿಮ್ ಡೀಟೇಲ್ ಕೊಡಿ ನನಗೆ, ನಿಮ್ ಡೀಟೇಲ್ ಕೊಡಿ.
ಏನು ಡೀಟೇಲ್ಸು?
ನೀವ್ ಯಾವ ಸ್ಟೇಷನ್, ಯಾವ ಲಿಮಿಟ್ ಸೇರ್ತದೆ, ನಿಮ್ಮ ಹೆಸರು ಪ್ಲಸ್ ಏನಿದೆ. ನಾನು ಈಗ ಅರ್ಧ ಗಂಟೆ ನಾನು ಕಲೆಕ್ಟ್ ಮಾಡ್ಕೋತೀನಿ, ಇಲ್ಲೇ ಇದ್ದಾರೆ. ಓಕೆ, ಅದೇನ್ ದೊಡ್ಡ ವಿಚಾರ ಅಲ್ಲ. ನನ್ಗೆ ಏನ್ ಈ ತರ ಕೆಲಸ ಮಾಡ್ತಾ ಇದ್ರಿ ನೀವು?
ಏನು ಮಾಡ್ತಾ ಇದೀನಿ ಸರ್? ಏನು ಮಾಡಿದ್ದೀನಿ?
ಏನ್ ಕಲೆಕ್ಷನ್ ಮಾಡ್ಕೊತಾ ಇದ್ರಿ ನೀವು?
ಏನು ಕಲೆಕ್ಷನ್ ಮಾಡಿದ್ದೀನಿ?
ಗಾಡಿಗಳ ಹತ್ರ ಏನ್ ಕಲೆಕ್ಷನ್ ಮಾಡ್ಕೋತೀರಾ?
ಯಾವ ಗಾಡಿ ಹತ್ರ ಮಾಡ್ತಿದ್ದೀವಿ
ಈ ಗಾಡಿಗಳ ಈಗ ಇಸ್ಕೊಂಡ್ 500 ಇಸ್ಕೊಂಡ್ರಿ, ಬಡವರು ಸಾಯ್ತಾ ಇದ್ದಾರೆ. ನಾಚಿಕೆ ಆಗಲ್ಲ ನಿಮ್ಗೆ? ನಾಚಿಕೆ ಆಗಲ್ವೇ ಅಂದ್ರೆ ನಿಮ್ಗೆ?
ಸರ್? ನೀವು ಕ್ಯಾಮ್ರಾ ಆಫ್ ಮಾಡಿ ಸರ್, ಕ್ಯಾಮ್ರಾ ಆಫ್ ಮಾಡಿ.
ಏನ್ ಕಾಫ್ ಮಾಡ್ತಾರೆ? ಏನ್ ಕಾಫ್ ಮಾಡ್ತಾರೆ? ದಂಧೆ ಮಾಡ್ತಾ ಇದ್ದೀರಾ ನೀವು ರೇ?
ಏನು ದಂಧೆ ಮಾಡಿದ್ರಿ?
ಏನ್ರಿ ನೀವು ಮಾಡೋ ಕೆಲ್ಸ?
ಅಲ್ಲ, ಏನು ಅಲ್ಲ, ಏನು
ಸಂಬಳ ಕೊಡಲ್ಲ ನೀನ್ ಸರ್ಕಾರ? ಸರ್ಕಾರ ಸಂಬಳ ಕೊಡ್ತಾ ಇಲ್ವೋ? ಇವ್ರು ಸಂಬಳ ಕೊಡ್ತಾರ, ಸರ್ಕಾರ ಕೊಡ್ತದ ನಿಮ್ಗೆ? ನಾಚಿಕೆ ಆಗಲ್ವಾ ನಿಮ್ಗೆ? ನಾಚಿಕೆ ಆಗಲ್ಲ ನಿಮ್ಗೆ?
ಕ್ಯಾಮ್ರಾ ಆಫ್ ಮಾಡಿ ಸರ್.
ಕ್ಯಾಮ್ರಾ ಯಾಕೆ ಆಫ್ ಮಾಡ್ತಾರೆ? ಕೊಡ್ರಿ ಅವ್ರ ದುಡ್ಡ, ಕೊಡ್ರಿ ಅವ್ರ ದುಡ್ಡ, ಕೊಡ್ರಿ ಅವ್ರ ದುಡ್ಡ, ಬಿಸಾಕ್ರಿ ಅವ್ರ ದುಡ್ಡ.
ಅವ್ರು ನನ್ನ ಏನು
ನಾಚಿಕೆ ಅಲ್ವಾ? ಬದುಕು ಜೀವನ ಕಟ್ಕೋತಾರ ಬಡವರು.
ನೀವು ಕ್ಯಾಮ್ರಾ ಆಫ್ ಮಾಡಿ.
ನಾನೇ ಯಾಕೆ ಆಫ್ ಮಾಡ್ಲಿ? ನಿಮ್ ಹೆಸರು ಹೇಳ್ಬೇಕು, ನಿಮ್ ಡೀಟೇಲ್ ಕೊಡ್ಬೇಕೀಗ.
ಆಯ್ತು, ಕ್ಯಾಮ್ರಾ ಆಫ್ ಮಾಡಿ,
ಸರ್ ಒಂದ್ ಮೊಬೈಲ್ ಕೊಡಿ ಸರ್, ನಿಮ್ದು ಯಾರ್ದಾರು ಒಬ್ಬದಲ್ಲಿ ಕೊಡಿ ಸರ್. ಇಂಥವ್ರು ಇರೋದ್ರಿಂದ ಈ ಸಮಾಜ ಹಾಳಾಗೋಯ್ತದೆ. ಕೊಡಿ ದುಡ್ಡು ಅವ್ರದ್ದು, ಕೊಡ್ರಿ ಅವ್ರ ದುಡ್ಡು ಕೊಡ್ರಿ, ಅವ್ರ ದುಡ್ಡು ಕೊಡಿ, ದುಡ್ಡು ಕೊಡ್ರಿ ಫಸ್ಟ್ ಅವ್ರದ್ದು ಕೊಡಿ ದುಡ್ಡು.
ಕ್ಯಾಮ್ರಾ ಆಫ್ ಮಾಡಿ ಸರ್, ಕ್ಯಾಮ್ರಾ ಆಫ್ ಮಾಡಿ ಸರ್, ಕೊಟ್ಟಿದ್ದು ಕ್ಯಾಮ್ರಾ ಆಫ್ ಮಾಡಿ ಸರ್. ಕೇಳಿ ಅವ್ರಿಗೆ,
ನನ್ ಯಾವ್ದು ತೋರ್ಸು.
ಏನ್ ಕೊಟ್ರು? ವಿದ್ಯಾವಂತರಲ್ವಾ ನೀವು? ಬುದ್ಧಿ ಇಲ್ವಾ ನಿಮ್ಗೆ? ಇಲ್ಲೇ ನಮ್ಮ ಲೋಕಲ್ ಎಷ್ಟು ಜನ ಇದಾರೆ ನಮ್ಗೆ KRS ಅವರು? ಎಷ್ಟು ಇಡೀ Karnataka ದಾದ್ಯಂತ ನಾವು ಹೋರಾಟ ಮಾಡ್ತಾ ಇದೀವಿ. ದಂಗ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವರೆಲ್ಲ. ಸರ್, ನಿಮ್ detail within 5 minutes immediately. Okay, ಜಾಸ್ತಿ ಮಾತಾಡ್ಕೊಡ್ದು. ನಮಗೆ ನಿಮ್ ಡೀಟೇಲ್ ಬೇಕು, ನಮ್ಗೆ ಡೀಟೇಲ್ ಬೇಕು ನಿಮ್ದು.
ನಾನೇನಾದ್ರೂ ಮಾತಾಡಿಲ್ಲ.
ಏನ್ ದಂಧೆ ಮಾಡ್ತೀರಾ?
ನಾನು ಯಾವ ದಂಧೆ ಮಾಡ್ತಾ ಇಲ್ಲ.
ಏನ್ ದಂಧೆ ಮಾಡ್ತೀರಾ? ಏನ್ ದಂಧೆ ಮಾಡ್ತಾ ಇದ್ರಿ ನೀವು?
ಯಾವ್ದು ನಾನು ಯಾವ್ದು ದಂಧೆ ಮಾಡಿ
ಈಗ 500 ತಗೊಂಡು ನಾನು ರಿಟರ್ನ್ ಮಾಡ್ಸಿದೀನಿ ಈಗ. ಏನ್
ಸರ್, ನನಗೆ ಯಾವ ಆವಾಗಲೇ ತಿಂಡಿ ತಿಂದೋಗಿದೆ ಸರ್.
ಸರ್, ನಾನಿಲ್ಲಿ 2 ಅವರಿಂದ ನಾನಿಲ್ಲಿ ಇದ್ದೀನಿ. ಯಾಕೆಂದ್ರೆ ನಿನ್ನೆ ಇದೇ ಗಾಡಿ ನೋಡ್ಕೊಂಡು ಹೋಗಿದ್ದೀನಿ, ನಾನು ಇದೇ ಜಾಗದಲ್ಲಿ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ನಿನ್ನೆ ಲೈವ್ ಆಗ್ಬೇಕು.
ಇಲ್ಲ ಸರ್, ನಾನು ಯಾವತ್ತು ನಿನ್ನೆ ಮೊನ್ನೆ ಯಾವತ್ತೂ ನಾನು ಬಂದಿಲ್ಲ, ಇವತ್ತೇ ಬಂದಿರೋದು. ಬೇಕಾದ್ರೆ ನೀವು ಚೆಕ್ ಮಾಡ್ಕೊಳ್ಳಿ.
ನೋ ಸರ್, ಚಾನ್ಸೇ ಇಲ್ಲ. ನಿನ್ನೆ 5 ನಿಮಿಷದಲ್ಲಿ ಪಾಸ್ ಆದ್ರಿ ನೀವು, ಬರೀ 5 ನಿಮಿಷದಲ್ಲಿ ಪಾಸ್ ಆಗಿದ್ದೀರಾ ನೀವು. ಕೇಳಿಸ್ತಾ?
ಕ್ಯಾಮ್ರಾ ಆಫ್ ಮಾಡಿ ಸರ್.
ಏನ್ ಕಾಫ್ ಮಾಡ್ತಾರೆ? ಏನ್ ಕಾಫ್ ಮಾಡ್ತಾರೆ? ಬನ್ನಿ ಸರ್, ನಿಮ್ ಡೀಟೇಲ್ ಕೊಡ್ಲಿಲ್ಲ ಅಂದ್ರೆ, ನಿಮ್ ಡೀಟೇಲ್ ನನಗೆ ಕೊಡ್ಲಿಲ್ಲ ಅಂದ್ರೆ ಸರಿ ಇರಲ್ಲ. ಹೇಳಿದೀನಿ ವ್ಯವಸ್ಥೆ. ನಮ್ಮ ಅಧ್ಯಕ್ಷರು ಕರೆಸ್ತೀನಿ, Ravikrishna reddy ಅವ್ರನ್ನ ಕರೆಸ್ತೀನಿ. ಕೇಳಿಸ್ತಾ? ಜನ ಸಾಯ್ತಾ ಇದಾರೆ, ನಾಚಿಕೆ ಆಗಲ್ಲ ನಿಮ್ಗೆ?
ಅಲ್ಲ ಸರ್, ಏನ್ ತಪ್ಪು
ನಾಚಿಕೆ ಆಗಲ್ವೇ ಅಂದ್ರೆ ನಿಮ್ಗೆ ಸಂಬಳ ಕೊಡಲ್ಲ ನಿಮ್ಗೆ?
ಅಲ್ಲ, ನಾನು ಏನ್ ತಪ್ಪು
ಸಂಬಳ ಕೊಡ್ತಾರೆ ಇಲ್ವಾ ಸರ್ಕಾರ ನಿಮ್ಗೆ? ಸಂಬಳ ಇವ್ರು ಕೊಡ್ತಾರ ನಿಮ್ಗೆ? ಸರ್ಕಾರ ಕೊಡ್ತಾ?
ಅಲ್ಲ, ಏನ್ ತಪ್ಪು ಮಾಡಿ?
ಯಾರು ನಿಮ್ಗೆ ಸಂಬಳ ಕೊಡೋದು? ಸಂಬಳ ಯಾರು ಕೊಡೋದು?
ಕ್ಯಾಮ್ರಾ
500 ಇಸ್ಕೊಂಡ್ಬಿಟ್ರೆ ಹುಡುಗರು ಪಾಪ ದಿನಕ್ಕೆ 500 ರೂಪಾಯಿ ಸಂಪಾದನೆ ಮಾಡಲ್ಲ. ದಿನಕ್ಕೆ ಬರೀ 500 ರೂಪಾಯಿ, 500 ರೂಪಾಯಿ ದುಡ್ಡು ಇಸ್ಕೊಂಡ್ಬಿಟ್ಟೆ ಸರ್. ನನ್ಗೆ ಇಮಿಡಿಯೇಟ್ಲಿ ನಮ್ಗೆ ನಿಮ್ ಡೀಟೇಲ್ ಫುಲ್ ಡೀಟೇಲ್ ಬೇಕು ನನಗೆ. ಕೇಳಿ, ನಾವು ಸುಲಭ ಬಿಡಲ್ಲ. ಸರ್ ನಂಬರ್ ಕೊಡಿ ಒಂದು, ಇಮಿಡಿಯೇಟ್ಲಿ ಹೇಳ್ಬೇಕು ಸರ್. ನಮ್ಮ ಹತ್ರ ರೆಕಾರ್ಡ್ ಇದೆ ಸರ್, ಎಲ್ಲ ಲೈವ್ ಹೋಗ್ತಿದೆ. ಇಡೀ ನಮ್ಮ ಎಲ್ಲ ನಮ್ದೆಲ್ಲ ನೋಡ್ತಿದೆ ಸರ್, ಇಡೀ Karnataka ನೇ ನೋಡ್ತಾ ಇದೆ. ಇದು ಜಾಸ್ತಿ ದಿನ ನಡೆಯಲ್ಲ ಸರ್. ನಿಮ್ಮವು ಸರ್ಕಾರ ಸಂಬಳ ಕೊಡ್ತದೆ, ಸರ್ಕಾರ ಸಂಬಳ ಕೊಡ್ತದೆ.
ಸರ್, ಕ್ಯಾಮ್ರಾ ಆಫ್ ಮಾಡಿ
ಯಾವ ಸ್ಟೇಷನ್ ಸರ್ ಇವರು? ಬಾಗಲಗುಂಟೆ ಸ್ಟೇಷನ್.
ಸರ್. ನಾನು
ನನಗೆ ಸತ್ಯ ಹೇಳ್ಬೇಕು ಸರ್, ಸತ್ಯ ಹೇಳ್ಬೇಕು. ಇಲ್ಲಿ ದೊಡ್ಡ ದೊಡ್ಡ ರಾಜಕಾರಣಿಗಳು ಮಕ್ಕಳು ಇಲ್ಲ ಕೋಟ್ಯಾಧಿಪತಿಗಳು ಮಕ್ಕಳು ಇಲ್ಲಿ ಬೀದಿಲಿ ಅಂಗಡಿ ಹಾಕಣದ. ನಾಚಿಕೆ ಆಗಲ್ವಾ ನಿಮ್ಗೆ? ನಾಚಿಕೆ ಆಗಲ್ವಾ ಅಂದ್ರೆ ನಿಮ್ಗೆ? ಯಾಕ್ರಿಂದ ಕೆಲಸ ಮಾಡ್ತೀರಾ ನೀವು?
ಏನ್ ಮಾಡಿದೀನಿ ಅಂತ
ಏನ್ಕಿಂತ ಕೆಲಸ ಮಾಡ್ತೀರಾ? ನೆನ್ನೆ ಬರೀ 10 ನಿಮಿಷ ನೀವು ಪಾಸ್ ಆದ್ರಿ, ಬರೀ 5 ನಿಮಿಷ ರೋಡ್ ಕ್ರಾಸ್ ಮಾಡಿದ್ರೊಳಗೆ ನೀವು ಪಾಸ್ ಆದ್ರಿ.
ನಾನು ಬಂದೇ ಇಲ್ಲ ಸರ್, ಬಂದೇ ಇಲ್ಲ ಸರ್, ನಾನು ಬಂದೇ ಇಲ್ಲ
ನಾನು ಮೊನ್ನೆ ದಿನ ನೋಡ್ದೆ, ಮೊನ್ನೆ ದಿನ ನೋಡೋ ಹೊತ್ತಿಗೆ ಮಿಸ್ ಆದ್ರಿ ಸರ್. ಫೋನ್ ಬರ್ತಿದೆ ಯಾರ್ದು?
ಸರ್. ಆಫ್ ಮಾಡಿ ಸರ್, ಕ್ಯಾಮ್ರಾ ಆಫ್ ಮಾಡಿ.
ಏನ್ ಕಾಫ್ ಮಾಡ್ಬೇಕು? ಏನ್ ಕಾಫ್ ಮಾಡ್ಬೇಕಿಲ್ಲ ಸರ್? ಈಗ ನಿನ್ನೆ ಇದೇ ಟೈಮ್ ಬಂದು ಅಲ್ಲಿ ಹಿಂದೆಗಡೆ ಗಾಡಿ ಕಲೆಕ್ಷನ್ ಮಾಡ್ಕೊಂಡು ಹೋಗ್ಬಿಟ್ರು ಸರ್. ಇಲ್ಲಿ ಬಂದು ಪಾಪ ಹುಡುಗನ ಹತ್ರ 500 ರೂಪಾಯಿ ಇಸ್ಕೊಂಡಿದ್ದು. 500 ನನ್ನ ಹತ್ರ ಬಿತ್ತು, ವಿಡಿಯೋ ಇದೆ, ಲೈವ್ ಹೋಗ್ತಿದೆ, ಇಡೀ Karnataka ನೋಡ್ತಿದೆ, ಇಡೀ Karnataka ಹೋಗ್ತಿದೆ ಸರ್, ಹೋಗ್ತಿದೆ.
ಯಾವ ಡಿಪಾರ್ಟ್ಮೆಂಟ್ ಆದ್ರೆ
ಅಲ್ವಾ ಸರ್? ಸರ್, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಜನಸಾಮಾನ್ಯರು?
ಜನಸಾಮಾನ್ಯರು ಎಲ್ಲ ಲೂಟಿ ಮಾಡೋದ್ ನಿಂತ್ಕೊಬಿಟ್ರೆ ಅವ್ರು ನಮ್ಮ ಕರ್ಮನಕ್ಕೆ ರೋಡ್ ಜಾಮ್ ಮಾಡ್ತಾರೆ, ಅದು ಮಾಡ್ತಾರೆ, ಇಲ್ಲ ಇದೇನ್ ಮಾಡ್ತಾವ್ರೆ,
ಹೌದು ಸರ್,
ಯಾವನಾದ್ರೆ.
ಹೌದು.
ಏನ್ ಮಾಡ್ತಾವ್ರೆ?